स्वागत करें, स्वागत करें, स्वागत करें, स्वागत करें। श्रीमत पे चलते जाते हैं, हम दिव्य ज्ञान को पाते हैं।
ಓಂ ಶಾಂತಿ. ಪರಮಪಿತ, ಪರಮ ಶಿಕ್ಷಕ, ಪರಮ ಸದ್ಗುರು, ಸರ್ವೇಶ್ವರ, ವಿಶ್ವೇಶ್ವರ, ಲೋಕೇಶ್ವರನಾಗಿರುವಂತಹ ಪರಮಾತ್ಮನ ಅತಿ ಪ್ರೀತಿಯ ಸಂತಾನರಾಗಿರುವಂತಹ ವೇದಿಕೆ ಮೇಲಿರುವಂತಹ ಸಹೋದರರಿಗೆ ವಂದಿಸಿ, ಇವತ್ತಿನ ಈ ಸಭೆಯಲ್ಲಿ ಉಪಸ್ಥಿತರಿರುವಂತಹ ತಮ್ಮೆಲ್ಲರಿಗೂ ವಂದಿಸಿ, ಈಶ್ವರೀಯ ವಿಶ್ವವಿದ್ಯಾಲಯದ ಸಂಕ್ಷಿಪ್ತ ಪರಿಚಯವನ್ನು ತಮಗೆ ತಿಳಿಸೋದಕ್ಕೆ ಇಚ್ಛೆಪಡ್ತೇನೆ. ಹೇಳಲಾಗ್ತದೆ, ಯದಾ ಯದಾ ಹಿ ಧರ್ಮಸ್ಯ ಜ್ಞಾನಿರ್ಭವತಿ ಭಾರತ. ಯಾವ ಯಾವ ಸಮಯದಲ್ಲಿ ಧರ್ಮ ಗ್ಲಾನಿ ಆಗ್ತದೋ ಆ ಸಮಯದಲ್ಲಿ ಅಧರ್ಮವನ್ನು ನಾಶ ಮಾಡಿ ಸತ್ಯಧರ್ಮದ ಸ್ಥಾಪನೆ ಮಾಡುವುದಕ್ಕಾಗಿ ಪರಮಾತ್ಮನು ಅವತರಿಸುತ್ತೇನೆ ಎಂಬ ಅಭಯ ವಾಕ್ಯದಂತೆ ಪರಮಾತ್ಮನು ಈ ಸೃಷ್ಟಿಯ ಮೇಲೆ ಅವತರಿಸಿದ್ದಾರೆ. ಪರಮಾತ್ಮನು ನಿರಾಕಾರ ಆಗಿರೋ ಕಾರಣದಿಂದ ಒಬ್ಬ ಸಾಕಾರ ಮಾಧ್ಯಮದ ಆಧಾರದಿಂದ, ಅಂದರೆ ಸಾಕಾರ ದೇಹವನ್ನು ಆಧಾರವಾಗಿ ಪಡೆದುಕೊಂಡು ಹತ್ತೊಂಬತ್ತು ನೂರ ಮೂವತ್ತಾರನೇ ಇಸ್ವಿಯಲ್ಲಿ ಪರಮಾತ್ಮನು ಈ ಈಶ್ವರೀಯ ವಿಶ್ವವಿದ್ಯಾಲಯವನ್ನು ಸ್ಥಾಪನೆ ಮಾಡಿದರು. ಈಶ್ವರೀಯ ವಿಶ್ವವಿದ್ಯಾಲಯ ಹೆಸರೇ ಸೂಚಿಸುವಂತೆ ಈಶ್ವರನೇ ಸ್ಥಾಪನೆ ಮಾಡಿರುವಂಥದ್ದು, ವಿಶ್ವಕ್ಕಾಗಿ, ವಿಶ್ವದ ಪರಿವರ್ತನೆಗಾಗಿ ಸ್ಥಾಪನೆ ಮಾಡಿರುವಂತಹ ವಿದ್ಯಾಲಯ. ಭಗವಂತನಿಗೆ ಗೊತ್ತಿತ್ತು ಜಗತ್ತಿನ ಪರಿಸ್ಥಿತಿ ಹೇಗಿದೆ ಅಂತ. ಈ ಜಗತ್ತಿನ ಪರಿಸ್ಥಿತಿಯಲ್ಲಿ ಎಲ್ಲರೂ ದುಃಖಿ, ಅಶಾಂತಿ ಎಲ್ಲದರೊಳಗೂ ಮುಳುಗಿದ್ರು. ಈ ಕಷ್ಟ, ನೋವು, ದುಃಖ ಅನುಭವ ಮಾಡ್ತಾಯಿದ್ರು. ಈ ಎಲ್ಲದರಿಂದ ಬಿಡುಗಡೆ ಮಾಡು ಭಗವಂತ. ಆಗ ಭಗವಂತನು ಈ ಸೃಷ್ಟಿಯನ್ನು ಪರಿವರ್ತನೆ ಮಾಡಬೇಕು ಅಂತಂದರೆ ಶಿಕ್ಷಣದ ಮುಖಾಂತರನೇ ಸಾಧ್ಯ ಅನ್ನೋದನ್ನು ಪರಮಾತ್ಮನಿಗೆ ಸರ್ವವಿದಿತ ಇತ್ತು. ಆದ್ದರಿಂದ ಪರಮಾತ್ಮನು ಈ ಈಶ್ವರೀಯ ವಿಶ್ವವಿದ್ಯಾಲಯದ ಮುಖಾಂತರ ವ್ಯಕ್ತಿ ಪರಿವರ್ತನೆಯಿಂದ ವಿಶ್ವದ ಪರಿವರ್ತನೆ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಹಾಗೂ ಈಶ್ವರೀಯ ವಿಶ್ವವಿದ್ಯಾಲಯದ ಮುಖ್ಯ ಉದ್ದೇಶ ಏನು ಅಂತಂದರೆ ಮಾನವನಿಂದ ದೇವಮಾನವ ಆಗುವಂಥದ್ದು. ಇವತ್ತು ಮನುಷ್ಯ ಮೌಲ್ಯಗಳನ್ನು ಕಳೆದುಕೊಳ್ತಾ ಇದ್ದಾನೆ, ಮೌಲ್ಯಗಳ ಪತನ ಆಗ್ತಾ ಇದೆ. ಆದ್ದರಿಂದ ದೈವಿ ಮೌಲ್ಯಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಶ್ರೇಷ್ಠ ಜೀವನವನ್ನು, ಸುಖಿ ಜೀವನವನ್ನು ಮಾಡುವಂಥದ್ದೇ ಈಶ್ವರೀಯ ವಿಶ್ವವಿದ್ಯಾಲಯದ ಮುಖ್ಯ ಲಕ್ಷ್ಯ ಆಗಿದೆ. ಹಾಗೂ ಈಶ್ವರೀಯ ವಿಶ್ವವಿದ್ಯಾಲಯದ ಮುಖ್ಯಾಲಯ ಮೌಂಟ್ ಅಬು ಇದೆ.
ಈಶ್ವರೀಯ ವಿಶ್ವವಿದ್ಯಾಲಯದ ಮುಖ್ಯ ಆಡಳಿತಾಧಿಕಾರಿಣಿ ಸಹೋದರಿ ಮೋಹಿನಿ ಬೆಂಜಿಯವರಿದ್ದಾರೆ. ಹಾಗೂ ವಿಶ್ವದಾದ್ಯಂತ ಒಂದು ನೂರ ಮೂವತ್ತೇಳು ದೇಶಗಳಲ್ಲಿ ಈ ಸೇವೆ ನಡೀತಾ ಇದೆ. ಹಾಗೂ ಎಂಟೂವರೆ ಸಾವಿರ ಸೇವಾ ಕೇಂದ್ರಗಳಿದ್ದಾವೆ. ಒಂಬತ್ತು ಲಕ್ಷ ಜನ ಸಂಪೂರ್ಣವಾಗಿ ತಮ್ಮನ್ನು ತಾನು ಯಾರು ಅನ್ನೋದನ್ನು ಅರಿತು ಭಗವಂತನನ್ನು ನೆನಪು ಮಾಡುವಂತಹ ರಾಜಯೋಗದ ಅಭ್ಯಾಸವನ್ನು ಮಾಡ್ತಾ ಜೀವನದಲ್ಲಿ ಸುಖ ಶಾಂತಿಯ ಅನುಭವ ಮಾಡ್ತಾ ಇದ್ದಾರೆ. ಹಾಗೂ ವಿಶ್ವದಲ್ಲಿ ಇರುವಂತಹ ಪ್ರತಿಯೊಂದು ವರ್ಗದ ಜನರಿಗೆ ದಿನನಿತ್ಯ ಜೀವನದೊಂದಿಗೆ ವೃತ್ತಿಯೊಂದಿಗೆ ಆಧ್ಯಾತ್ಮಿಕತೆಯನ್ನು ಹೇಗೆ ಅಳವಡಿಸಿಕೊಳ್ಬೇಕು ಅನ್ನುವಂಥ ಶಿಕ್ಷಣ ಕೊಡೋದಕ್ಕಾಗಿ ಇಪ್ಪತ್ತೊಂದು ವಿಂಗ್ಗಳನ್ನು ಮಾಡಲಾಗಿದೆ. ಅದರಲ್ಲಿ education wing, administration wing, jurist wing, medical wing, youth wing, women's wing, ಈ ರೀತಿ ಭಿನ್ನ ಭಿನ್ನ ವರ್ಗಗಳ ಮುಖಾಂತರ ಎಲ್ಲ ವರ್ಗದ ಜನರಿಗೂ ಈ ಒಂದು ಅಧ್ಯಾತ್ಮದ ಶಿಕ್ಷಣವನ್ನು ಕೊಟ್ಟು ಜೀವನದಲ್ಲಿ ಸುಖ ಶಾಂತಿಯ ಅನುಭವ ಮಾಡೋದು ಹೇಗೆ ಅನ್ನೋದನ್ನು ತಿಳಿಸ್ಕೊಡ್ಲಾಗ್ತದೆ. ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಯಾವುದೇ ಜಾತಿ, ಮತ, ಪಂಥ, ದೇಶ, ವೇಷ, ಭಾಷೆ, ವಯಸ್ಸು ಯಾವುದೂ ಭೇದ ಭಾವ ಇಲ್ಲದೆ ಮೂರು ವರ್ಷದ ಮಗುವಿನಿಂದ ನೂರು ವರ್ಷದ ಮುಪ್ಪಿನವರವರೆಗೆ ಎಲ್ಲರಿಗೂ ಈ ಒಂದು ಶಿಕ್ಷಣವನ್ನು ಮುಕ್ತವಾಗಿ ಉಚಿತವಾಗಿ ನೀಡಲಾಗ್ತದೆ. ಇವತ್ತಿನ ಜಗತ್ತಿನಲ್ಲಿ ನಾವು ನೋಡ್ತಾ ಇದ್ದೀವಿ, ಎಲ್ಲವೂ ಇದ್ದು ಏನೋ ಇಲ್ಲ ಅಂತ ಅನುಭವ ಮನುಷ್ಯ ಮಾಡ್ತಾ ಇದ್ದಾನೆ. ಆ ಇಲ್ಲದೇ ಇರುವಂಥದ್ದು ಯಾವುದು ಅಂತಂದರೆ ನಿಜವಾದ ಶಾಶ್ವತ ಶಾಂತಿ. ಆ ಶಾಶ್ವತ ಶಾಂತಿಯ ಅನುಭವ ಮಾಡಬೇಕು ಅಂತಂದರೆ ನಾನು ಆತ್ಮ ಶಾಂತ ಸ್ವರೂಪ ಅನ್ನೋದನ್ನು ತಿಳಿದು, ನನ್ನ ತಂದೆ ಶಾಂತಿಯ ಸಾಗರ ಪರಮಾತ್ಮ ಅನ್ನೋದನ್ನು ತಿಳಿದು ಪರಮಾತ್ಮನ ನೆನ ನೆನಪು ಮಾಡುವಂಥ ವಿಧಿಯನ್ನು ಅರಿತುಕೊಳ್ಬೇಕಾಗಿದೆ. ಅದೇ ಶಿಕ್ಷಣವನ್ನು ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಕೊಡಲಾಗ್ತದೆ. ಪ್ರತಿಯೊಬ್ಬ ವ್ಯಕ್ತಿ ವಿಶ್ವದಲ್ಲಿ ಎಲ್ಲವನ್ನು ತಿಳ್ಕೊಂಡಾನೆ, ತನ್ನನ್ನೇ ತಾನು ಯಾರು ಅನ್ನೋದನ್ನು ತಿಳಿದಿಲ್ಲ. ಪರಮಾತ್ಮನು ತಿಳಿಸ್ಕೊಡೋದು ಯಾವುದು? ಜಗತ್ತಿನ ಮೊದಲ ಅದ್ಭುತ ಸತ್ಯ ಯಾವುದು ಅಂದರೆ ನಾನು ಯಾರು, ಎಲ್ಲಿಂದ ಬಂದೆ, ಯಾತಕ್ಕಾಗಿ ಬಂದೆ, ಮತ್ತೆ ಹೋಗುವುದು ಎಲ್ಲಿಗೆ. ಈ ಒಂದು ಅಂತಂದರೆ ನಾನು ಈ ಕಣ್ಣಿಗೆ ಕಾಣುವಂತಹ ಐದು ತತ್ವದ ದೇಹ ಅಲ್ಲ. ಈ ಐದು ತತ್ವದ ದೇಹದ ಒಳಗಡೆ ಚೈತನ್ಯ ಶಕ್ತಿ ಆತ್ಮ ಇದ್ದೇನೆ. ಆ ಚೈತನ್ಯ ಶಕ್ತಿ ಆತ್ಮಕ್ಕೆ ಪ್ರಾಣ ಜೀವ ಅಂತ ಕರೀಲಾಗ್ತದೆ. ಆ ಆತ್ಮ ನಾನಿದ್ದೇನೆ, ನಾನೇ ಆತ್ಮ. ಈ ದೇಹದ ಪ್ರತಿಯೊಂದು ಇಂದ್ರಿಯಗಳ ಮುಖಾಂತರ ಕರ್ಮ ಮಾಡುವಂಥವನು ಆಗಿದ್ದೇನೆ. ನನ್ನ ಆತ್ಮ ಅಜರ ಅಮರ ಅವಿನಾಶಿಯಾಗಿದ್ದೇನೆ. ಆತ್ಮನ ಗುಣಗಳಿದೆ ಶಾಂತಿ, ಪ್ರೀತಿ, ಆನಂದ, ಸುಖ, ಜ್ಞಾನ, ಪವಿತ್ರತೆ, ಶಕ್ತಿ. ಈ ಏಳು ಗುಣಗಳಿಂದ ಸಂಪನ್ನ ಆಗಿರುವಂಥ ಆತ್ಮಕ್ಕೆ ಸತೋಗುಣಿ ಆತ್ಮ ಅಂತ ಹೇಳಲಾಗ್ತದೆ. ನಾವೆಲ್ಲ ಆತ್ಮ ಇದ್ದೇವೆ, ಒಬ್ಬ ತಂದೆಯ ಮಕ್ಕಳಿದ್ದೇವೆ. ಆತ್ಮಕ್ಕೆ ಯಾವುದೇ ಭೇದಗಳು ಇಲ್ಲ. ನಾವೆಲ್ಲ ಆತ್ಮಗಳು ಜ್ಯೋತಿ ಸ್ವರೂಪದಲ್ಲಿರುವಂಥವರು.
ನಾವೆಲ್ಲ ಜ್ಯೋತಿ ಸ್ವರೂಪ ಆತ್ಮಗಳು ಈ ಸೃಷ್ಟಿಯ ಮೇಲೆ ಪಾತ್ರ ಮಾಡೋದಕ್ಕಾಗಿ ಬಂದಿದ್ದೇವೆ. ಅದಕ್ಕೆ ಹೇಳಲಾಗ್ತದೆ, ಅಲ್ಲಿದೆ ನೋಡು ನನ್ನ ಮನೆ, ಇಲ್ಲಿಗೆ ಬಂದೆವು ಸುಮ್ಮನೆ. ನಮ್ಮೆಲ್ಲರ ಮನೆ ಶಾಂತಿಧಾಮ. ಸೃಷ್ಟಿಯಿಂದ ಆಚೆ ಇರುವಂತಹ ಸೂರ್ಯ ಚಂದ್ರ ನಕ್ಷತ್ರಗಳಿಗಿಂತೂ ಆಚೆ ಇರುವಂತಹ, ಅದಕ್ಕೆ ಆರನೇ ಮಹಾತತ್ವ ಬ್ರಹ್ಮತತ್ವ ಅಂತ ಹೇಳ್ತೀವಿ. ಅದೇ ನಮ್ಮ ಮನೆ. ಆ ಮನೆಯಿಂದ ಬಿಂದು ರೂಪದಲ್ಲಿರುವಂಥ ಆತ್ಮಗಳು ಈ ಸೃಷ್ಟಿಯ ಮೇಲೆ ಬಂದು ಈ ದೇಹ ಅನ್ನುವಂತಹ ಡ್ರೆಸ್ಸನ್ನು ಧರಿಸಿ ಎಲ್ಲರೂ ಪಾತ್ರ ಮಾಡ್ತಾ ಇದ್ದೇವೆ. ಪರಮಾತ್ಮನು ನಮಗೆ ಕೊಟ್ಟಂತಹ ಪಾತ್ರವನ್ನು ನಾವು ಸ್ವೀಕಾರ ಮಾಡಿ ಪ್ರೀತಿಯಿಂದ ಅಭಿನಯ ಮಾಡಬೇಕಾಗಿದೆ. ಹಾಗೂ ನಮ್ಮೆಲ್ಲರ ತಂದೆ ಪರಮಾತ್ಮ ಒಬ್ಬಾತನೇ ಇದ್ದಾರೆ. ಆ ಪರಮಾತ್ಮನಿಗೆ ಹಿಂದೂಗಳು ಶಿವ ಅಂತ ಕರೆದೀವಿ, ಕ್ರಿಶ್ಚಿಯನ್ರು ಗಾಡ್ ಅಂತ ಕರೆದ್ರು, ಇಸ್ಲಾಂ ಧರ್ಮದಲ್ಲಿ ಅಲ್ಲಾ ಏಕ್ ಮಹಿಮಾ ಅನೇಕ್ ಅಲ್ಲಾ ನೂರ್ ಹೈ ಅಂತ ಕರೆದ್ರು, ಸಿಖ್ ಧರ್ಮದಲ್ಲಿ ಏಕ್ ಓಂಕಾರ ನಿರಾಕಾರ ಅಂತ ಕರೆದ್ರು. ಬೇರೆ ಬೇರೆ ಭಾಷೆಯಿಂದ ಬೇರೆ ಬೇರೆ ಧರ್ಮದವರು ಕರೆದಿದ್ರೂ ಕೂಡ ಈ ಜಗತ್ತು ಒಂದೇ, ಜಗತ್ತಿಗೆ ಮಾಲೀಕನು ಒಬ್ಬಾತನೇ. ಆ ಜಗತ್ತಿನ ಮಾಲೀಕ ಪರಮಾತ್ಮನು ಒಬ್ಬಾತನೇ ಆಗಿದ್ದಾರೆ. ಆ ಪರಮಾತ್ಮನಿಗೆ ಗುಣಗಾನ ಮಾಡ್ತೇವೆ. ಶಾಂತಿಯ ಸಾಗರ, ದಯಾ ಸಾಗರ, ಕರುಣಾ ಸಾಗರ, ಕ್ಷಮಾ ಸಾಗರ, ಪತಿತ ಪಾವನ, ದುಃಖವನ್ನು ದೂರ ಮಾಡಿ ಸುಖವನ್ನು ಕೊಡುವಂಥವನು, ದುಃಖವನ್ನು ದೂರ ಮಾಡಿ ಸುಖವನ್ನು ಕೊಡುವಂತಹ ಪರಮಾತ್ಮನನ್ನು ನಾವು ಮಹಿಮೆ ಮಾಡ್ತಾ ಇದ್ದೀವಿ. ಅದಕ್ಕೆ ಆ ಪರಮಾತ್ಮನನ್ನು ಎಷ್ಟು ನೆನಪು ಮಾಡ್ತೀವೋ ಅಷ್ಟು ನಾವು ಆಂತರಿಕ ಶಕ್ತಿಯನ್ನು ಜಾಗೃತ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ಅದಕ್ಕೆ ಮೆಡಿಟೇಷನ್ ಅಂತ ಹೇಳ್ತೀವಿ. ಯಾವ ರೀತಿ ಬ್ಯಾಟ್ರಿ ಡಿಸ್ಚಾರ್ಜ್ ಆಯಿತು ಅಂದರೆ ಬ್ಯಾಟ್ರಿ ಚಾರ್ಜ್ ಮಾಡೋದಕ್ಕೆ ಪ್ಲಗ್ ಹಾಕ್ತೀವಿ, ಬಟನ್ ಆನ್ ಮಾಡ್ತೀವಿ, ಬ್ಯಾಟ್ರಿ ಚಾರ್ಜ್ ಆಗ್ತದೆ, ಇಡೀ ದಿನ ಕೆಲಸ ಕೊಡ್ತದೆ. ಹಾಗೆ ನಾವು ಕೂಡ ನಮ್ಮಲ್ಲಿರುವಂತಹ ಆತ್ಮದ ಶಕ್ತಿಯನ್ನು ಕಳ್ಕೊಂಡಿದ್ದೀವಿ. ಅಂದರೆ ಪ್ರತಿಯೊಬ್ಬ ವ್ಯಕ್ತಿ ನಾಲ್ಕು ರೂಪದ ವಿಚಾರ ಮಾಡ್ತೇವೆ: ಪಾಸಿಟಿವ್, ನೆಗೆಟಿವ್, ವೇಸ್ಟ್, ನೆಸೆಸರಿ. ಈ ನಾಲ್ಕು ವಿಚಾರಗಳಲ್ಲಿ ಸಕಾರಾತ್ಮಕ, ನಕಾರಾತ್ಮಕ, ವ್ಯರ್ಥ, ಅವಶ್ಯಕ. ಈ ನಾಲ್ಕು ವಿಚಾರಗಳಲ್ಲಿ ವ್ಯರ್ಥ ಮತ್ತು ನಕಾರಾತ್ಮಕ ವಿಚಾರಗಳನ್ನು ಹೆಚ್ಚು ಮಾಡ್ತಾ ಇದ್ದೀವಿ, ಸಕಾರಾತ್ಮಕ ವಿಚಾರಗಳ ಕಡಿಮೆ ಆಗ್ತಾ ಇದೆ. ಆದ್ದರಿಂದ ಮನುಷ್ಯ ಮಾನಸಿಕವಾಗಿ ಕುಗ್ತಾ ಇದ್ದಾನೆ, ಒತ್ತಡಕ್ಕೆ ವಶ ಆಗ್ತಾ ಇದ್ದಾನೆ. ಅಂತಂದರೆ ಪರಮಾತ್ಮನನ್ನು ನೆನಪು ಮಾಡುವಂಥ ವಿಧಿಯನ್ನು ಜೀವನದಲ್ಲಿ ಅಳವಡಿಸ್ಕೊಳ್ಬೇಕಾಗಿದೆ. ಸಕಾರಾತ್ಮಕ ಚಿಂತನೆಯ ವಿಧಿಗೆ ಸಹಜ ರಾಜಯೋಗ ಅಂತ ಹೇಳಲಾಗ್ತದೆ. ಎಷ್ಟೆಷ್ಟು ನಾವು ಪರಮಾತ್ಮನನ್ನು ನೆನಪು ಮಾಡ್ತೇವೆ, ಅರ್ಥಾತ್ ನಮ್ಮ ಮನಸ್ಸನ್ನು ಆ ಪರಮೋಚ್ಚ ಶಕ್ತಿಯಾಗಿರುವಂಥ ಪರಮಾತ್ಮನ ಜೊತೆಗೆ ಜೋಡಿಸುವಂಥ ಅಭ್ಯಾಸ ಮಾಡ್ತೇವೆ, ಅದಕ್ಕೆ ಮೆಡಿಟೇಷನ್ ಅಂತ ಹೇಳಲಾಗ್ತದೆ. ಎಷ್ಟೆಷ್ಟು ನಾವು ಪರಮಾತ್ಮನನ್ನು ನೆನಪು ಮಾಡ್ತೀವಿ ಅಷ್ಟು ಆಂತರಿಕ ಶಕ್ತಿಯನ್ನು ನಾವು ಜಾಗೃತ ಮಾಡ್ಕೊಳ್ತೀವಿ. ಯಾವಾಗ ಆಂತರಿಕ ಶಕ್ತಿಯನ್ನು ಜಾಗೃತ ಮಾಡ್ಕೊಳ್ತೀವಿ ಆಗ ಜೀವನದಲ್ಲಿ ಸುಖ ಶಾಂತಿಯ ಅನುಭವ ಮಾಡ್ತೇವೆ. ವ್ಯಕ್ತಿಗತವಾಗಿ ಈ ಅನುಭವ ಮಾಡಿದಾಗ ಪಾರಿವಾರಿಕವಾಗಿಯೂ ನಾವು ಪ್ರಾಪ್ತಿ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ಪಾರಿವಾರಿಕವಾಗಿ ನಾವು ಸುಖ ಶಾಂತಿಯ ಅನುಭವ ಮಾಡಿದಾಗ ಸಾರ್ವತ್ರಿಕವಾಗಿಯೂ ಕೂಡ ನಾವು ಸುಖ ಶಾಂತಿ ಅನುಭವ ಮಾಡೋದಕ್ಕೆ ಸಾಧ್ಯ ಇದೆ. ಈ ಭೂಮಿಯ ಮೇಲೆ ಒಂದು ಧರ್ಮ, ಒಂದು ರಾಜ್ಯ, ಒಂದು ಭಾಷೆ, ಸುಖ ಶಾಂತಿ, ಆಯುಷ್ಯ, ಆರೋಗ್ಯ, ಸಂಪತ್ತು ಎಲ್ಲವೂ ಇರುವಂತಹ ಸುಂದರ ಸಮಾಜದ ನಿರ್ಮಾಣ ಮಾಡೋದಕ್ಕೆ ಸಾಧ್ಯ ಇದೆ. ಇವತ್ತಿನ ಜಗತ್ತಿನಲ್ಲಿ ಎಲ್ಲರೂ ಇಚ್ಛೆ ಪಡುವಂಥದ್ದು ಇದೆ. ಆದರೆ ಎಲ್ಲರಿಗೂ ಇಚ್ಛೆ ಇದೆ, ಸುಖದಿಂದ ಇರಬೇಕು, ಶಾಂತಿಯಿಂದ ಇರಬೇಕು, ಪ್ರೀತಿಯಿಂದ ಇರಬೇಕು, ಸೌಹಾರ್ದತೆಯಿಂದ ಇರಬೇಕು ಅಂತ ಇಚ್ಛೆ ಇದೆ. ಆದರೆ ಇವತ್ತು ದೈಹಿಕ ಜಗತ್ತಿನಲ್ಲಿ, ಭೌತಿಕ ಜಗತ್ತಿನಲ್ಲಿ, ವಿಜ್ಞಾನ ತಂತ್ರಜ್ಞಾನ ಮುಂದುವರಿದಿರುವಂತಹ ಜಗತ್ತಿನಲ್ಲಿ ಇದ್ದೇವೆ. ಆದರೂ ಕೂಡ ಆಂತರಿಕ ಬಲದ ಕೊರತೆಯಿಂದ ಈ ಸುಖ ಶಾಂತಿಯನ್ನು ಕಳ್ಕೊಳ್ತಾ ಇದ್ದೀವಿ. ಆ ಎಲ್ಲದರ ಒಂದಿಗೆ ಆಂತರಿಕ ಶಕ್ತಿಯನ್ನು ವರ್ಧನೆ ಮಾಡಿಕೊಂಡಾಗ ನಾವು ಸುಖ ಶಾಂತಿಯ ಅನುಭವ ಮಾಡೋದಕ್ಕೆ ಸಾಧ್ಯ ಇದೆ. ಆದ್ದರಿಂದ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಪರಮಾತ್ಮನು ನಮ್ಮೆಲ್ಲರಿಗೂ ಕಲಿಸ್ಕೊಡೋದೇನು ಅಂದರೆ, ನಿಮ್ಮನ್ನು ನೀವು ಚೈತನ್ಯ ಶಕ್ತಿ ಆತ್ಮ ನಾನಾಗಿದ್ದೇನೆ ಅನ್ನೋದನ್ನು ತಿಳಿದು, ನಿಮ್ಮೆಲ್ಲರ ತಂದೆ ಪರಮಾತ್ಮ ನಾನೂ ಕೂಡ ನಿಮ್ಮೆಲ್ಲರ ತಂದೆ ಸರ್ವಶಕ್ತಿವಂತನಾಗಿದ್ದೇನೆ ಅನ್ನೋದನ್ನು ತಿಳಿದು, ನೀವು ಆತ್ಮಗಳು ನಾನು ತಂದೆಯನ್ನು ನೆನಪು ಮಾಡಿರಿ ಅನ್ನುವಂತಹ ಒಂದು ಬೀಜ ಮಂತ್ರವನ್ನು ಪರಮಾತ್ಮ ನಮಗೆ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಕೊಡ್ತಾ ಇದ್ದಾರೆ. ಯಾವಾಗ ನಾವು ಇದನ್ನು ತಿಳ್ಕೊಳ್ತೀವೋ, ಜೀವನದಲ್ಲಿ ಅಳವಡಿಸ್ಕೊಳ್ತೀವೋ, ಆಗ ನಮ್ಮ ಜೀವನ ಸುಂದರ ಆಗೋದಕ್ಕೆ ಸಾಧ್ಯ ಇದೆ. ಈ ಒಂದು ತಿಳುವಳಿಕೆಯನ್ನು ವಿಶ್ವದ ಎಲ್ಲ ಆತ್ಮಗಳಿಗೆ ಕೊಡುವುದು ನಮ್ಮೆಲ್ಲರ ಕರ್ತವ್ಯ ಆಗಿದೆ. ಹಾಗೂ ಇವತ್ತಿನ ದಿನ ವಿಶ್ವ ಅಂತಾರಾಷ್ಟ್ರೀಯ ಮಾದಕ ವಸ್ತುಗಳ ನಿಷೇಧದ ದಿನ ಅಂತ ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತಿನ ಜಗತ್ತಿನಲ್ಲಿ ಮನುಷ್ಯ ವಿಜ್ಞಾನ ತಂತ್ರಜ್ಞಾನ ಬೇಕಾದಷ್ಟು ಮುಂದುವರೆದಿದೆ. ಆದರೂ ಕೂಡ ವ್ಯಕ್ತಿ ತನ್ನ ಆಂತರಿಕ ಶಕ್ತಿಯನ್ನು ಕಳ್ಕೊಳ್ತಾ ವ್ಯಸನಗಳಿಗೆ ವಶ ಆಗ್ತಾ ಇದ್ದಾನೆ. ಮಾದಕ ಪದಾರ್ಥಗಳಿಗೆ, ಮಾದಕ ದ್ರವ್ಯಗಳಿಗೆ ವಶ ಆಗ್ತಾ ತನ್ನ ಜೀವನದಲ್ಲಿ ಸುಖ ಶಾಂತಿಯನ್ನು ಕಳೆದುಕೊಳ್ತಾ ಇದ್ದಾನೆ. ಹಾಗೂ ತನ್ನ ಪರಿವಾರ ದುಃಖಮಯ ಮಾಡ್ಕೊಳ್ತಾ ಇದ್ದಾನೆ, ಆರೋಗ್ಯವನ್ನು ಹತ ಹತ ಮಾಡ್ಕೊಳ್ತಾ ಇದ್ದಾನೆ. ಈ ರೀತಿ ಈ ಒಂದು ಪದಾರ್ಥಗಳಿಂದ ಸಮಾಜದಲ್ಲಿ ಎಷ್ಟೆಲ್ಲ ಹಾನಿ ಆಗ್ತಾ ಇರೋದನ್ನು ನೋಡ್ತಾ ಇದ್ದೀವಿ. ಹಾನಿಯನ್ನು ದೂರ ಮಾಡಬೇಕು ಅಂತಂದರೆ ಇವತ್ತಿನ ದಿನ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ, ಇದರಿಂದ ಹೇಗೆ ಮುಕ್ತರಾಗಬೇಕು ಅಂದರೆ ವ್ಯಸನಗಳಿಂದ ಹೇಗೆ ಮುಕ್ತ ಆಗಬೇಕು, ಮಾದಕ ದ್ರವ್ಯಗಳಿಂದ ಹೇಗೆ ದೂರ ಇರಬೇಕು ಅನ್ನೋದಕ್ಕಾಗಿ ಜಾಗೃತಿಯನ್ನು ಮೂಡಿಸುವಂಥದ್ದು ಭಾಳಷ್ಟು ಅವಶ್ಯಕತೆ ಇದೆ. ನನಗೆ ಗೊತ್ತಿದೆ, ಇವತ್ತು ಈ ಸಭೆಯಲ್ಲಿ ಕುಳಿತಿರುವಂಥವರು ಆ ಮಾದಕ ಪದಾರ್ಥಗಳನ್ನು ಮು ಅದರಿಂದ ಮುಕ್ತರಾಗಿರುವಂಥವ್ರು ಇದ್ದೀರಿ. ಆದರೆ ತಾವು ಈ ಒಂದು ಜಾಗೃತಿಯಿಂದ ಮತ್ತೆ ಎಷ್ಟೋ ಜನ ಸಮಾಜದಲ್ಲಿ ಈ ವ್ಯಸನಕ್ಕೆ ವಶ ಆಗಿದ್ದಾರೆ. ಯುವಕರು ಇದ್ದಾರೆ, ಮುಪ್ಪಿನವರು ಇದ್ದಾರೆ, ಇವತ್ತು ಮಕ್ಕಳನ್ನು ಕೂಡ ಇದರಿಂದ ಹೊರತಾಗಿಲ್ಲ ಅನ್ನೋದು ತಪ್ಪೇನಿಲ್ಲ. ಅದಕ್ಕೆ ಇಂತಹ ಸಮಯದಲ್ಲಿ ಪ್ರತಿಯೊಂದು ಮಕ್ಕಳಿಗೆ, ಯುವಕರಿಗೆ ಈ ಒಂದು ವಿಷಯದ ಜಾಗೃತಿಯನ್ನು ಕೊಡುವಂಥದ್ದು ನಮ್ಮೆಲ್ಲರ ಕರ್ತವ್ಯ ಇದೆ. ಆದ್ದರಿಂದ ಇವತ್ತಿನ ದಿನ ನಾವು ಒಂದು ದೃಢ ಸಂಕಲ್ಪ ಮಾಡೋಣ, ಈ ಒಂದು ಮಾದಕ ಪದಾರ್ಥಗಳಿಂದ ಮುಕ್ತರನ್ನಾಗಿ ಮಾಡೋದಕ್ಕಾಗಿ ನಾನು ಈ ವರ್ಷದಲ್ಲಿ ಒಬ್ಬ ವ್ಯಕ್ತಿಯನ್ನಾದ್ರೂ ಮುಕ್ತರನ್ನಾಗಿ ಮಾಡೋದಕ್ಕಾಗಿ ನಾನು ಶ್ರಮ ಪಡ್ತೇನೆ, ಮುಕ್ತನನ್ನಾಗಿ ಮಾಡ್ತೇನೆ. ಈ ಒಂದು ದೃಢ ಸಂಕಲ್ಪ ನಾವು ಮಾಡಿಕೊಂಡದ್ದೇ ಆದರೆ ಈಗ ಸುಮಾರು ಎಂಬತ್ತು ಜನ ಅಥವಾ ನೂರು ಜನ ಈ ಸಭೆಯಲ್ಲಿ ಇದ್ದೀವಿ ಅಂತ ತಿಳ್ಕೊಳ್ಳಿ. ಆದರೆ ನೂರು ಜನರಿಂದ ವ್ಯಸನ ಮುಕ್ತರನ್ನಾಗಿ ಮಾಡೋದಕ್ಕೆ ಸಾಧ್ಯ ಇಲ್ಲ. ಆ ನೂರು ಜನ ಮತ್ತೆ ಒಬ್ಬೊಬ್ಬರು ನೂರು ಜನಕ್ಕೆ ಈ ಒಂದು ಜಾಗೃತಿಯನ್ನು ಮೂಡಿಸಿದಾಗ ಈ ಸಮಾಜ ವ್ಯಸನ ಮುಕ್ತ ಸಮಾಜ ಅಥವಾ ಮಾದಕ ಪದಾರ್ಥಗಳಿಂದ ಮುಕ್ತ ಸಮಾಜವನ್ನು ನಿರ್ಮಾಣ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಇದು ಕಥೆ, ಕನಸು, ಕಲ್ಪನೆ ಅಲ್ಲ. ಯಾಕಂದರೆ ಇದೇ ಭೂಮಿಯ ಮೇಲೆ ಸಂಪೂರ್ಣ ಶುದ್ಧ ಸ್ವಚ್ಛ ಸಮಾಜ ಇತ್ತು. ಆ ಸಮಯಕ್ಕೆ ನಾವು ಸ್ವರ್ಗ ಅಂತ ಕರಿತಿದ್ದೀವಿ, ಆ ಭೂಮಿಗೆ ಶ್ರೇಷ್ಠ ಸಮಾಜ ಅಂತ ಕರಿತಿದ್ದೀವಿ. ಅಂತಹ ಒಂದು ಸಮಾಜದ ನಿರ್ಮಾಣ ಪುನಃ ನಾವು ಮಾಡಬೇಕು ಅಂತಂದರೆ ನಮ್ಮೆಲ್ಲರ ಶುದ್ಧ, ಸಮರ್ಥ, ಶಕ್ತಿಶಾಲಿ ಸಂಕಲ್ಪ ಮೊದಲು ಬೇಕು. ನಾವು ಯಾವುದೇ ಕಾರ್ಯ ಮಾಡಬೇಕು ಅಂತಂದರೆ ಶಕ್ತಿಶಾಲಿಯಾಗಿರುವಂಥ ಸಂಕಲ್ಪ ಮಾಡಿದಾಗ ದೃಢತೆಯೇ ಸಫಲತೆ ಬೀಗದ ಕೈ ಅಂತ ಹೇಳಾಗ್ತದೆ. ಯಾವಾಗ ದೃಢತಾಪೂರ್ವಕವಾಗಿ ನಾವು ಯಾವುದಾದ್ರೂ ಕಾರ್ಯ ಮಾಡ್ತೇವೆ, ಯಾವುದಾದ್ರೂ ಸಂಕಲ್ಪ ಮಾಡ್ತೇವೆ ಅಂತಂದರೆ ಮೊದಲ ಬೀಜ ಸಂಕಲ್ಪದ ಬೀಜ. ಸಾಮಾನ್ಯವಾಗಿ ಇವತ್ತೇನಾಗಿದೆ, ಏನು ಸಾಧ್ಯದ ರೀ ಇವತ್ತು ಜಗತ್ತಿನಲ್ಲಿ, ಸಾಧ್ಯನೇ ಇಲ್ಲ ಅಂತೀವಿ. ಆದರೆ ಅಸಾಧ್ಯ ಅನ್ನುವಂಥದ್ದು ಯಾವುದೂ ಇಲ್ಲ. ಸಂಖ್ಯೆ ಪ್ರಾರಂಭ ಆಗಬೇಕು ಅಂತಂದರೆ ಒಂದು ಸಂಖ್ಯೆಯಿಂದಲೇ ಪ್ರಾರಂಭ ಆಗ್ತದೆ. ಆದ್ದರಿಂದ ಇವತ್ತು ನಾವು ಆ ಜಾಗೃತಿಯನ್ನು ಮೂಡಿಸೋದಕ್ಕಾಗಿ ಕಂಕಣಬದ್ಧರಾಗೋಣ. ಆ ಜಾಗೃತಿಯನ್ನು ಮೂಡಿಸೋದಕ್ಕಾಗಿ ನಾವು ಮೊದಲು ರೆಡಿಯಾಗೋಣ. ಹಾಗೂ ಸಮಾಜದಲ್ಲಿ ಒಂದು ಅರಿವು ಮೂಡಿಸಿದಾಗ ಸಮಾಜ ಮಾದಕ ಪದಾರ್ಥಗಳ ಮುಕ್ತ ಸಮಾಜ ಆಗೋದಕ್ಕೆ ಸಾಧ್ಯ ಇದ್ದೇ ಇದೆ. ಅದಕ್ಕೆ ಕೆಲವು ಎರಡು ಚಿತ್ರಗಳು, ಕೆಲವೊಂದು ಚಿತ್ರಗಳಿದ್ದಾವೆ, ಅವುಗಳಲ್ಲಿ ಎರಡು ಚಿತ್ರ ಮಾತ್ರ ತಮ್ಮ ಎದುರುಗಡೆ ತೋರಿಸ್ತೇನೆ.
ಹಿಡ್ಕೊಳ್ಳಿ.
ಈ ಚಿತ್ರದಲ್ಲಿ ತಾವು ನೋಡ್ತಾ ಇದ್ದೀರಿ ಮಾದಕ ವಸ್ತುಗಳ ದುರುಪಯೋಗ ಮತ್ತು ದುಶ್ಚಟಗಳು. ಮಾದಕ ವಸ್ತುಗಳ ದುರುಪಯೋಗ ಹೇಗಾಗ್ತದೆ? ಇವತ್ತು ತಂಬಾಕು ಮತ್ತು ಸರಾಯಿಯಿಂದ ಎಷ್ಟೆಲ್ಲ ಆರೋಗ್ಯದ ಹಾನಿಗಳಾಗ್ತದೆ ಇವತ್ತು ನಾವು ಸಮಾಜದಲ್ಲಿ ನೋಡ್ತೇವೆ. ಇದನ್ನು.